ಎಸ್, ಹಾಯ್, ನಮಸ್ಕಾರ ಸ್ನೇಹಿತರೆ. ನಿನ್ನೆಯಷ್ಟೇ ಅದ್ಧೂರಿಯಾಗಿ ಬಿಡುಗಡೆಯಾಯಿತು ಭೀಮ ಸಿನಿಮಾ. ಇದ್ರ ಬಗ್ಗೆ ಈ ಹಿಂದೆ ನಾನು ಒಂದು ವಿಡಿಯೋವನ್ನು ಮಾಡಿದ್ದೆ, ಸಿನಿಮಾದ ರಿವ್ಯೂ ಬಗ್ಗೆ ನಾನು ಮಾತನಾಡಿದ್ದೆ. ಎಸ್, ಜನ ಇಷ್ಟು ದಿನ ಒಂದಷ್ಟು ಸಿನಿಮಾಗಳು ಬಂದರೂ ಅಷ್ಟು ಜನ ಥಿಯೇಟರ್ನತ್ತ ಬರಲಿಲ್ಲ. ಆದರೆ ಭೀಮಾ ಸಿನಿಮಾ ಮೂಲಕ ಇದೀಗ ಹೌಸ್ಫುಲ್, ಎಲ್ಲ ಕಡೆ ಹೌಸ್ಫುಲ್ ಆಗ್ತಿರುವಂಥ ವಿಚಾರಗಳು, ವಿಡಿಯೋಗಳು ಹಾಗೆ ಎಲ್ಲ ಕಡೆ ಸುದ್ದಿಗಳು ಹರಿದಾಡ್ತಾ ಇದೆ. ಎಸ್, ಇದೀಗ ಭೀಮಾ ಸಿನಿಮಾ ಬಂದಿದ್ದು ಎಷ್ಟರ ಮಟ್ಟಿಗೆ ಸ್ಯಾಂಡಲ್ವುಡ್ಗೆ ಒಂದು ಒಳ್ಳೆಯ ಪಾಸಿಟಿವಿಟಿ ಸ್ಟ್ರೆಂತನ್ನು ಕೊಡುತ್ತೆ ಅನ್ನೋದನ್ನು ನಾವೀಗ ನೋಡ್ತಾ ಇರಬಹುದು. ಎಸ್, ಇದೀಗ ಒಂದೇ ದಿನದಲ್ಲಿ ಭೀಮಾ ಸಿನಿಮಾ ಬರೋಬ್ಬರಿ 10 ಕೋಟಿಯನ್ನು ಕಲೆಕ್ಷನ್ ಮಾಡಿದೆ ಅಂತ ವರದಿಯಾಗ್ತಾ ಇದೆ. ಇನ್ನು ಸಾಕಷ್ಟು ಜನ ಕೂಡ ನುಗ್ಗಿ ಸಿನಿಮಾವನ್ನು ನೋಡ್ತಾ ಇದ್ದಾರೆ. ಇನ್ನು ಈ ಸಿನಿಮಾದಲ್ಲಿ ಅಂಥದ್ದೇನಿದೆ, ಬನ್ನಿ ಮತ್ತೊಮ್ಮೆ ಸಿನಿಮಾ ಬಗ್ಗೆ ಹೇಳ್ತಾ ಹೋಗ್ತೀನಿ. ಹಸಿ ಹಸಿ ಬೆಂಗಳೂರಿನಲ್ಲಿ ತೋರಿಸಿರುವುದರಲ್ಲಿ ದುನಿಯಾ ವಿಜಯ್ ಯಾವತ್ತಿಗೂ ಮುಂದು. ಈ ಸಿನಿಮಾದಲ್ಲಿ ಕೂಡ ಆ ಗುಣ ಕೂಡ ಮುಂದುವರೆದಿದೆ. ಇಲ್ಲಿ ಮಚ್ಚುಗಳಿವೆ, ಫೈಟ್ಗಳಿವೆ, ಹಾಲಿದೆ, ಆಲ್ಕೋಹಾಲ್ ಇದೆ, ಬೈಕ್ಗಳಿವೆ, ವೀಲಿಂಗ್ ಇದೆ, ರಕ್ತವಿದೆ, ಹಾಗೆ ಕಣ್ಣೀರಿದೆ, ಕ್ರೋಧವಿದೆ, ಕೋಪವಿದೆ, ಅನ್ಯಾಯವಿದೆ, ಅಂತಿಮವಾಗಿ ನೋವಿದೆ, ಗಾಢ ವಿಷಾದವಿದೆ. ಎಸ್ ಸ್ನೇಹಿತರೆ, ಬೆಂಗಳೂರಿನ ಒಂದು ಗಲ್ಲಿಯಲ್ಲಿ ಕತೆ ಶುರುವಾಗುತ್ತೆ. ಒಬ್ಬ ಒಳ್ಳೆ ಮನುಷ್ಯ, ಅವನೇ ಸಾಕಿದ ಗಿಣಿ ಗಾಂಜಾ ಜಗತ್ತಿನೊಳಗೆ ಹೋಗಿ ದೊಡ್ಡದಾಗಿ ಬೆಳೆಯುತ್ತೆ. ಇದೇ ಒಳ್ಳೆ ಮನಸ್ಸಿನ ಮನೆಯಲ್ಲೇ ಮತ್ತೊಬ್ಬ ಒಳ್ಳೆಯವನು ಹುಟ್ಟುತ್ತಾನೆ. ಆ ಒಳ್ಳೆತನಕ್ಕೂ ದುಷ್ಟತನಕ್ಕೂ ಮಧ್ಯೆ ಇರುವ ಹೋರಾಟವೇ ಇಡೀ ಸಿನಿಮಾ ಭೀಮ. ಎಸ್, ಆದರೆ ಇಲ್ಲೊಂದು ಒಳ್ಳೆಯ ಉದ್ದೇಶ ಇದೆ. ಬೆಂಗಳೂರಿನ ವೀಲಿಂಗ್ ಮಾಡುವ ಯುವ ಪಡೆ ಏನು ಮಾಡ್ತಿದೆ, ಅವರ ಜಗತ್ತಲ್ಲಿ ಏನಾಗ್ತಿದೆ, ಅವರನ್ನು ಕಡುಗಪ್ಪು ದಾರಿಗೆ ಕರೆದೊಯ್ಯುವವರು ಯಾರು, ಇವೆಲ್ಲವುದನ್ನು ದಾಟಿಸುವ ಪ್ರಯತ್ನ ಭೀಮಾ ಸಿನಿಮಾದ್ದು. ಅದು ಸಹಜವಾಗಿ ಮತ್ತಷ್ಟು ಅಷ್ಟೇ ಭೀಕರವಾಗಿಯೂ ಆತಂಕವಾಗಿಯೂ ಇದೆ. ಅದನ್ನು ಹೇಳುವುದಕ್ಕೆ ಮಾಸ್ತಿ ಬರೆದಿರುವ ಒಂದು ಡೈಲಾಗ್ ಸಾಕು ಸ್ನೇಹಿತ. ಯುವ ಪಡೆ ಬೆಂಕಿ ಪಟ್ಟಣದಲ್ಲಿರೋ ಕಡ್ಡಿಗಳಂತೆ, ಒಂದು ಊರಿದರೆ ಸಾಕು ಎಲ್ರಿಗೂ ಬೆಂಕಿ ಹತ್ತುತ್ತೆ. ಇಲ್ಲೊಂದು ಪ್ರಶ್ನೆ ಹುಟ್ಟು ಹಾಕಲು ಭೀಮಾ ಗೆಲ್ಲುತ್ತೆ. ಆದರೆ ಇಲ್ಲಿ ಕೊಂಚ ಅಬ್ಬರ ಇದೆ. ಯಾವುದನ್ನು ಮೃದುಗೊಳಿಸಲು ನಿರ್ದೇಶಕರು ಹೋಗಿಲ್ಲ, ಕಟುವಾಗಿ ಜಗತ್ತನ್ನ ಕಟ್ಟಿಕೊಟ್ಟಿದ್ದಾರೆ. ಹೀಗಾಗಿ ಪಿಸುಮಾತು ಕೇಳಿಸುವುದಿಲ್ಲ, ಗಟ್ಟಿ ಧ್ವನಿ ಇದೆ, ಅಬ್ಬಾ ಎನ್ನಿಸುವ ದುನಿಯಾ ಇದೆ. ದುನಿಯಾ ವಿಜಯ್ ಪ್ರಿಯಾ ತಮ್ಮ ನಿಲುವಿನಲ್ಲಿಯೇ ಮೆಚ್ಚುಗೆ ಗಳಿಸಿದ್ದಾರೆ. ಇನ್ನು ಚರಣ್ ರಾಜ್ ಸಂಗೀತ ಈ ಸಿನಿಮಾದ ಮತ್ತೊಂದು ಹೀರೋ ಅಂತಲೇ ಹೇಳಬಹುದು. ಅವರ ಸಂಗೀತದಲ್ಲಿ ಇಡೀ ಸಿನಿಮಾ ಎತ್ತಿದ್ದಾರೆ. ಪಾಶ್ಚಾತ್ಯ, ಶಾಸ್ತ್ರೀಯ, ಜಾನಪದ ಎಲ್ಲ ಧ್ವನಿಗಳನ್ನು ಬೆರೆಸಿ ಹೊಸದೊಂದು ಧ್ವನಿಯಲ್ಲಿ ಈ ಚಿತ್ರಕ್ಕೆ ನೀಡಿದ್ದಾರೆ. ಭೀಮಾ ಒಂದು ಒಳ್ಳೆಯ ಉದ್ದೇಶ ಹೊಂದಿರುವ ಪಕ್ಕ ಮಾಸ್ ಕಮರ್ಷಿಯಲ್ ಸಿನಿಮಾ ಅಂದರೆ ತಪ್ಪಾಗೋದಿಲ್ಲ. ನೀವು ಕೂಡ ಮಾಸ್ ಈ ಸಿನಿಮಾವನ್ನು ನೋಡಲೇಬೇಕು. ಎಂತೆಂಥ ಯುವಕರು ಕೂಡ ಈ ಸಿನಿಮಾವನ್ನು ನೋಡುವಂಥದ್ದೇ. ಆದರೆ ಈ ಸಿನಿಮಾಗೆ ಯಾಕೆ ಸರ್ಟಿಫಿಕೇಟ್ ಕೊಟ್ಟರು ಅಂತ ನಿಮಗೆ ಗೊತ್ತಿರಬಹುದು. ಆದರೆ ನೀವು ತಪ್ಪದೇ ಈ ಸಿನಿಮಾವನ್ನು ಹೋಗಿ ನೋಡಿ. ಅಷ್ಟು ಒಳ್ಳೆಯ ಮೆಸೇಜನ್ನು ಇಟ್ಕೊಂಡು ದುನಿಯಾ ವಿಜಯವರು ಮತ್ತೊಂದು ಸಲಗ ನಂತರ ಬಂದಿದ್ದಾರೆ. ಸಿನಿಮಾ ನೋಡಿ ಅಂತ ಹೇಳ್ತಾ.